ಯುಪಿ ಮತದಾರರ ಹೆಸರು ನೋಂದಣಿ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಮತಪಟ್ಟಿಯಲ್ಲಿ ನೋಂದಣಿ ಆಪಾದನೆ, ಸನ್ ಸಿಟಿ ಗ್ಲೋರಿಯಾ ನಿವಾಸಿ ವಿರುದ್ಧ ರಾಹುಲ್ ಗಾಂಧಿ ಆರೋಪ ಮಾಡಿದ್ರು. ರಾಹುಲ್ ಆರೋಪಕ್ಕೆ ಅಧ್ಯಕ್ಷ ಪಾಂಡುರಂಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸನ್ ಸಿಟಿ ಗ್ಲೋರಿಯಾ ಅಧ್ಯಕ್ಷ ಪಾಂಡುರಂಗ, ರಾಹುಲ್ ಆರೋಪದಿಂದ ನಮಗೆ ನೋವಾಗಿದೆ. ವಿಶಾಲ್ ಸಿಂಗ್ ಯಾವುದೇ ತಪ್ಪು ಮಾಡಿಲ್ಲ. ಸನ್ ಸಿಟಿ ಅಪಾರ್ಟ್ಮೆಂಟ್ಗೆ ಬಾಡಿಗೆಗೆ ಬಂದರು. ಯುಪಿಯಲ್ಲಿ ವೋಟರ್ ಐಡಿ ರದ್ದಿಗೆ ಅರ್ಜಿ ಹಾಕಿದ್ರು. ಬೆಂಗಳೂರಿನಲ್ಲಿ ಮೊದಲ ಬಾರಿ ಮತದಾನ ಮಾಡಿದ್ದಾರೆ. ಎಲ್ಲ ದಾಖಲೆ ಇದೆ. ರಾಹುಲ್ ಆರೋಪದಲ್ಲಿ ಸತ್ಯ ಇಲ್ಲ ಅಂತ ಹೇಳ್ತಾರೆ.
ಮಹದೇವಪುರ ಕ್ಷೇತ್ರದಲ್ಲಿ ಇವತ್ತು ನಾವು ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದ್ವಿ. ಈಗ ಬಹಳಷ್ಟು ಕಡೆಗಳಲ್ಲಿ ಓಡಾಟವನ್ನು ಮಾಡಿ ಅನೇಕರನ್ನು ಮಾತಾಡ್ಸಿದ್ದೀನಿ. ಅದರಲ್ಲಿ ಬಹಳ ಪ್ರಮುಖವಾದ್ದು ಸನ್ ಸಿಟಿ ಗ್ಲೋರಿಯಾದಲ್ಲಿ ವಿಶಾಲ್ ಸಿಂಗ್ ಎನ್ನುವವರು ಉತ್ತರ ಪ್ರದೇಶದಲ್ಲಿ ವೋಟರ್ ಐಡಿ ಇದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದರು. ಬೆಂಗಳೂರಿನಲ್ಲಿ ಮೂರು ಮೂರು ಕಡೆಗೆ ವೋಟರ್ ಐಡಿ ಇದೆ ಅವ್ರದ್ದು, ಎರಡೆರಡು ಬೂತ್ಗಳಲ್ಲಿ ಅವರು ವೋಟರ್ ಐಡಿ ಇದೆ ಅವ್ರದ್ದು, ಅವ್ರ ಹೆಸರಿದೆ ಹೇಳುವಂತ ಆರೋಪವನ್ನು ಮಾಡಿದ್ರಿಂದ ಸನ್ ಸಿಟಿ ಗ್ಲೋರಿಯಾ ದೇಶ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಇಲ್ಲಿ ಇರುವಂಥ ಒಬ್ಬರು ನಿವಾಸಿಗಳು ಈ ರೀತಿ ಮತ ಕಳ್ಳತನ ಮಾಡಿರುವ ಆರೋಪದಲ್ಲಿ ಅವ್ರ ಹೆಸರನ್ನ ಕೇಳಿ ಬಂದಿರೋದ್ರಿಂದ ಇಲ್ಲಿ ಅವರನ್ನು ಮಾತಾಡಿಸುವಂಥ ಪ್ರಯತ್ನ ನಾವು ಮಾಡಿದ್ವಿ. ಆದರೆ ಅವರು ಮಾಧ್ಯಮದ ಎದುರುಗಡೆ ಬರೋದಕ್ಕೆ ಇಷ್ಟಪಡಲಿಲ್ಲ. ಹಾಗಾಗಿ ಅವರ ಪರವಾಗಿ ಅಥವಾ ಸನ್ ಸಿಟಿ ಗ್ಲೋರಿಯಾದ ಆ ಹೆಸರು ಬಂದಿರೋದ್ರಿಂದ ಇದರ ಪ್ರೆಸಿಡೆಂಟ್ ಆಗಿರುವಂಥ ಶ್ರೀ ಪಾಂಡುರಂಗ ಅವರು Asianet Suvarna News ಜೊತೆ ಮಾತನಾಡೋದಕ್ಕಿದ್ದಾರೆ. ಸರ್ ನಮಸ್ಕಾರ. ವಾಸ್ತವ ಏನು? ಅವರು ವಿಶಾಲ್ ಸಿಂಗ್ ಯಾರು, ಎಲ್ಲಿಂದ ಬಂದರು, ಅವ್ರದ್ದು ವೋಟರ್ ಐಡಿ ಯಾವಾಗ ಅಪ್ಲೈ ಮಾಡಿದ್ರು, ಅವ್ರು ಎಲ್ಲಿ ವೋಟ್ ಹಾಕಿದ್ದಾರೆ, ತಮ್ಮ ಮಾಹಿತಿ ಸ್ಪಷ್ಟವಾಗಿ ತಿಳಿಸಿ.
ನಮ್ಮ ಸನ್ ಸಿಟಿ ಗ್ಲೋರಿಯಾ ಮಿಡಲ್ ಕ್ಲಾಸ್ 2013ರಿಂದ ಒಂದು ಎಸ್ಟಾಬ್ಲಿಷ್ಮೆಂಟ್ ಆಗಿ ಎಲ್ರಿಗೂ ಫ್ಲ್ಯಾಟ್ಸ್ ಕೊಡ್ತಾ ಇದ್ದಾರೆ CLPD ತರಫ್ನಿಂದ. ಆದರೆ ಇಷ್ಟೋ ತನಕ 2013ರಿಂದ 2025ರ ತನಕ ಒಂದೇ ಒಂದು ವಿಷಯ ನಾವು ಕೆಟ್ಟ ಹೆಸರು ತರಲೇ ಇಲ್ಲ ಬೆಂಗಳೂರಿಗೆ. ಮುಖ್ಯವಾಗಿ ನೀವು ಮಾತಾಡೋದು ವಿಶಾಲ್ ಸಿಂಗ್ ಅಂತ. I know him personally. This man came to Bangalore in search of a job. He was at Marathahalli in a rented house. Then he found out that Sun City Gloria ಇದು ತುಂಬ ಚೆನ್ನಾಗಿದೆ ಅಂತ ಅವರು ಇಮಿಡಿಯೇಟ್ಲಿ ಇಲ್ಲಿ ಶಿಫ್ಟ್ ಆದರು ರೆಂಟೆಡ್ ಹೌಸಲ್ಲಿ. ಆಗ ನಾನೇ ಅವರಿಗೆ ಹೇಳಿದ್ದು, ನಾವು ಒಂದು ಪಬ್ಲಿಕ್ ಮೀಟಿಂಗಲ್ಲಿ ಹೇಳಿದೆ ಎಲ್ರಿಗೂ, we are citizen of India, ನಮ್ಮ ಡ್ಯೂಟಿ ಏನಂದರೆ ವೋಟ್ ಕೊಡೋದು. ಯಾರಾದರೂ UP, Bihar, ಬೇರೆ ರಾಜ್ಯದಿಂದ ಬಂದಿದ್ದರೆ ಅವರು ತಮ್ಮ ವೋಟನ್ನು ಇಲ್ಲಿ ಟ್ರಾನ್ಸ್ಫರ್ ಮಾಡಬೇಕು. ಅಷ್ಟು ನಾನು ರಿಕ್ವೆಸ್ಟ್ ಮಾಡಿದೆ ಆ್ಯಸ್ ಅ ಪ್ರೆಸಿಡೆಂಟ್. ಎಲ್ಲರೂ ಕೇಳಿದರು ಆ ಮಾತು. ಇವರು ಇಮಿಡಿಯೇಟ್ಲಿ ಹೋಗಿ ಅವ್ರದ್ದು ಮಾರತಹಳ್ಳಿ ಅಲ್ಲಿಂದ ಅಪ್ಲೈ ಮಾಡಿದ್ದು, ಅಡ್ರೆಸ್ ಚೇಂಜ್ ಮಾಡಲಿಕ್ಕೆ ಇಲ್ಲಿ ಅಪ್ಲೈ ಮಾಡಿದರು. ನನಗೆ ತೋರಿಸಿದ್ರು, ನನ್ನ ಹತ್ರ ಎಲ್ಲ ರೆಕಾರ್ಡ್ ಇದೆ.
ಆಮೇಲೆ ಅವರು ಮನೆ ತಗೊಂಡ್ರು. ಆಮೇಲೆ ಜೀವನದಲ್ಲಿ ಮುಂದೆ ಹೋದರು, ಮನೆ ತಗೊಂಡ್ರು. ಆಗ ಆ ಅಡ್ರೆಸ್ ಚೇಂಜ್ ಆಯಿತು. ಪುನಃ ಅವರು ಅಡ್ರೆಸ್ ಚೇಂಜ್ ಮಾಡಿ ಆ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಒಂದೇ ಒಂದು ಓಟು ಅವರು 2013ರಿಂದ ಇಷ್ಟರ ತನಕ ಮಾಡಿದ್ದು ಒಂದೇ ಒಂದು ಓಟು ನನ್ನ ಜೊತೆಗೆ ಹೋಗಿ ಒಂದೇ ಒಂದು ಓಟು ಅವರು ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.